ಇನ್ನೊಂದು ಪ್ರಶ್ನೆ ನಂದು ಮುರಳಿ ಅವರಿಗೆ. ನೀವು ಹಲಸಿನ ಹಣ್ಣನ್ನು ಪ್ಯಾಕ್ ಮಾಡಿ ಮಾರ್ತಾ ಇದ್ದೀರಿ ಮುಖ್ಯವಾಗಿ, ಅದೊಂದು ನೋಡಿದ್ದೇನೆ. ಮತ್ತು ಈಗ ನೀವು ಸುಕೇಳಿ ಇಂಟ್ರೊಡ್ಯೂಸ್ ಮಾಡಿದ್ದೀರಿ ಅಂತ ಹೇಳಿದ್ರಿ. ಈ ಹಲಸಿನ ಹಣ್ಣನ್ನು ಹಾಗೆ ರಾ ಆಗಿ ಪ್ಯಾಕ್ ಮಾಡುವುದರ ಜೊತೆಗೆ ನೀವು ಬೇರೆ ಯಾವುದಾದ್ರೂ ಪ್ರಯತ್ನ ಮಾಡಿದ್ದೀರಾ ಅಥವಾ ಮಾಡುವುದರ ಬಗ್ಗೆ ಯೋಜನೆ ಏನಾದರೂ ಇದೆಯಾ?
ಹಲಸಿನ ಹಣ್ಣು ನಮ್ಮ ಸುಹಾಸ್ ಮರಿಕೆಯವರ ಶಾಪಲ್ಲಿ ನಾವು ಮಾರಾಟ ಮಾಡ್ತಾ ಇದ್ದದ್ದು. ರಾ ಪ್ಯಾಕಿಂಗ್ ಅಂದರೆ ನಾವೀಗ ಇಲ್ಲಿ ಅದು ಸ್ವಲ್ಪ ಸ್ಮೂತಿನ ವೆರೈಟಿ ಇರೋದ್ರಿಂದ ಬೀಜ ಸಮೇತ ಕೊಡ್ತಾ ಇದ್ದೇವೆ. ಮುಂದಕ್ಕೆ ಅದನ್ನು ಸುಕೇಳಿ ಥರ ಟ್ರಯಲ್ ಆ್ಯಂಡ್ ಎರರ್ ಮಾಡ್ತಾ ಇದ್ದೇವೆ. ನಮ್ಮಲ್ಲಿ ಇಲೆಕ್ಟ್ರಿಕ್ ಕಮ್ ಸ್ಟೀಮ್ ಡ್ರೈಯರ್ ಇರೋದ್ರಿಂದ, ಈ ಬಾಳೆಹಣ್ಣು ಸುಕೇಳಿ ಮಾಡುವ ಡ್ರೈಯರ್ ಇರೋದ್ರಿಂದ ಅದರಲ್ಲೇ ಮಾಡ್ತಾ ಇದ್ದೇವೆ. ಇನ್ನು ನೆಕ್ಸ್ಟ್ ಸೀಸನಿಗೆ ಹೆಚ್ಚಿನ ಅಂಶ ನಮ್ಮ ಪ್ರಾಡಕ್ಟ್ ರೆಡಿ ಆಗ್ಬೋದು ಅಂತ ಅನ್ನಿಸ್ತದೆ. ಡ್ರೈ ಮಾಡಿದಾಗ ಹೇಗೂ ಶೆಲ್ಫ್ ಲೈಫ್ ಜಾಸ್ತಿ ಆಗ್ತದೆ, ತೂಕ ಕಡಿಮೆ ಆಗ್ತದೆ, ನಮಗೆ ಟ್ರಾನ್ಸ್ಪೋರ್ಟೇಷನಿಗೂ ಈಸಿ. ಎಲ್ಲ ವೆರೈಟಿ ಸೆಟ್ ಆಗ್ತಾ ಇಲ್ಲ. ನಾವೀಗ ಬೇರೆ ಬೇರೆ ನೋಡ್ತಾ ಇದ್ದೇವೆ. ಸ್ವಲ್ಪ ನೀರಿನ ಅಂಶ ಜಾಸ್ತಿ ಇರೋದು ಅಥವಾ ಗಮ್ಲೆಸ್ಸಿನಂಥದ್ದು, ಅದಕ್ಕೆ ಬೇರೆ ಬೇರೆ ಟೆಂಪರೇಚರ್ ಕೊಡಬೇಕಾಗ್ತದೆ. ಒಮ್ಮೆ ಇದು ಸ್ಟೆಬಿಲೈಸ್ ಆಯಿತು ಅಂತಾದರೆ, ಡ್ರೈ ಮಾಡೋದು ಸ್ಟೆಬಿಲೈಸ್ ಆಯಿತು ಅಂತಾದರೆ ಮತ್ತೆ ವ್ಯಾಲ್ಯೂ ಅಡಿಷನ್ ಸ್ಪೈಸಿ ಆ ಥರ ಎಲ್ಲ ಮಾಡಲಿಕ್ಕೆ ಐಡಿಯಾದಲ್ಲಿ ಇದ್ದೇವೆ. ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡುವಂಥದ್ದು ಆ ಥರ ಎಲ್ಲ ಸ್ಕೋಪ್ ಇದೆ ಅಂತ ಅನ್ನಿಸ್ತದೆ. ಇನ್ನೂ ಪ್ರಯತ್ನ ಮಾಡಿ ನೋಡಬೇಕು.
ಇದರಲ್ಲಿ ಕಳೆದ ಈ ವರ್ಷ ಪ್ರಾರಂಭದಲ್ಲಿ ಒಂದು ದೆಹಲಿಯಲ್ಲಿ ಒಂದು ಫುಡ್ ಎಕ್ಸ್ಪೋ ಆಗಿತ್ತು. ಸೊ ನಾವು ಗ್ರಾಮಜನ್ಯದ ಪರವಾಗಿ ಕೂಡ ನಾವು ಭಾಗವಹಿಸಿದ್ದೆವು. ಅಲ್ಲಿ ಹೋಗಿ ಅಲ್ಲಿ ನೋಡಬೇಕಾದ್ರೆ ಕೇರಳದ ಒಂದು ಪ್ರಾಡಕ್ಟ್ ಇತ್ತು, frozen dried jackfruit. So ಹಲಸಿನ ಹಣ್ಣನ್ನು, ನಮ್ಮ ಈ ಕೆಂಪು ಸೊಳೆ ಹಲಸಿನ ಹಣ್ಣೆ, ರೆಡ್ ಫ್ಲೆಶ್, ಅದನ್ನು ಫ್ರೋಸನ್ ಡ್ರೈ ಮಾಡಿದ್ದು. ಸೊ ಅದು ಏನಂದರೆ ನಿಮಗೆ ತುಂಬ ವೆಯ್ಟಲ್ಲಿ ತುಂಬ ಕಡಿಮೆ ಬರ್ತದೆ. ಈಗ ನಾವು ನಮ್ಮ ಸನ್ ಡ್ರೈಯಿಂಗ್ ಮಾಡಿದ್ದು ಅಥವಾ ಈಗ ಸೋಲಾರ್ ಡ್ರೈಯಿಂಗ್ ಮಾಡ್ತೇವಲ್ಲ, ಸೊ ಇದಕ್ಕೆ ಕಂಪೇರ್ ಮಾಡಿದರೆ ಕೂಡ ಅದರಲ್ಲಿ ಒಂದು ಕ್ರಿಸ್ಪಿನೆಸ್ ಇರ್ತದೆ. ನಾವು ಹೀಗೆ ಹಿಡಿದು ನೋಡಿದರೆ ಒಂದು ಸರ ಸುಮಾರಾಗಿ ಒಂದು ಪ್ಲಾಸ್ಟಿಕ್ಕಿನ ಇದ್ದಿದ್ದಾಗೆ ಇರ್ತದೆ, ಆ ರೀತಿ ಬರ್ತದೆ. ಪ್ಲಸ್ ನಿಮಗೆ ಅದರಲ್ಲಿ ಅದರ ಟೆಕ್ಸ್ಚರ್ ಚೇಂಜ್ ಆಗೋದಿಲ್ಲ. ಅಂದರೆ ಸ್ವಲ್ಪ ಆ ನೀರಿನ ಅಂಶ ಹೋಗ್ತದೆ ಒಂದೇ ಬಿಟ್ಟರೆ ದಪ್ಪ ಇರ್ತದೆ, ಹಾಗೆ ಇರ್ತದೆ. ಈಗ ನಾವು ಒಣಗಿಸಿದ ಕೂಡಲೇ ಅದು ಚಿರಿಟಿಗೊಳ್ತದೆ. ಇದು ಹಾಗೆ ಒಣಗಿಸುವಾಗ ಚಿರಿಟಿಗೊಳ್ಳುವುದಿಲ್ಲ, ಅದು ಟೆಕ್ಸ್ಚರ್ ಹಾಗೆ ಇರ್ತದೆ. ಲುಕ್ ವೈಸು ತುಂಬ ಇರ್ತದೆ, ಪ್ರೀಮಿಯಮ್ ಆಗಿ ಇರ್ತದೆ. ಪ್ರಾಯಶಃ ಅದನ್ನು ಏನಾದರೂ ಆ ರೀತಿಯಲ್ಲಿ ಏನಾದರೂ ಪ್ರಯತ್ನ ಮಾಡುವ ಯೋಜನೆ ಉಂಟಾ ಸರ್ ನಿಮ್ಮದು?
ಆ್ಯಕ್ಚುಲಿ ಅದು ಫ್ರೋಝನ್ ಡ್ರೈಡ್ ಸ್ವಲ್ಪ ಅಡ್ವಾನ್ಸ್ಡ್ ಟೆಕ್ನಾಲಜಿ. ಅದಕ್ಕೆ ಟೆಕ್ನಾಲಜಿ ಬೇಕು, ಮಿಷನರೀಸ್ ಬೇಕು, ಇನ್ಫ್ರಾಸ್ಟ್ರಕ್ಚರ್ ಜಾಸ್ತಿ ಬೇಕು, ಇನ್ವೆಸ್ಟ್ಮೆಂಟು ಜಾಸ್ತಿ ಬೇಕು. ಒಂದ ಯಾರಾದರೂ ಅದನ್ನು ಮಾಡಬೇಕು. ನಾವೀಗ ಈ ಹಂತದಲ್ಲಿ ನಮ್ಮಲ್ಲಿ ಆಲ್ರೆಡಿ ಈ ಇಲೆಕ್ಟ್ರಿಕ್ ಕಮ್ ಸ್ಟೀಮ್ ಡ್ರೈಯರ್ ಇರೋದ್ರಿಂದ ಮತ್ತು ಸೋಲಾರ್ ಡ್ರೈಯರ್ ಎರಡರನ್ನ ಕಾಂಬಿನೇಷನಲ್ಲಿ ಮಾಡ್ತಾ ಇದ್ದೇವೆ.
ಫ್ರೋಸನ್ ಡ್ರೈಯಿಂಗ್ ನಮ್ಮ ಊರಿಗೆ ಬೇಕು ಆ್ಯಕ್ಚುಲಿ. ಸರ್ ಹೇಳ್ತಾ ಇದ್ದಾಗೆ ರಂಬುಟಾನ್ ಅಂಥದ್ದು ಇರ್ಬೋದು ಅಥವಾ ಬೇರೆ ಟೆಕ್ನಾಲಜಿ ಇರ್ಬೋದು. ಆ ಇನ್ಫ್ರಾಸ್ಟ್ರಕ್ಚರ್ ಇದ್ದರೆ ಒಳ್ಳೆಯದು, ಅಥವಾ ಜಿಲ್ಲಾ ಕೇಂದ್ರದಲ್ಲಾದರೂ ಹಾಗೆ ಇದ್ದರೆ ಒಳ್ಳೆಯದು. ಈಗ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಆ ಥರ ಎಲ್ಲ ಇದೆ, ಬೆಂಗಳೂರಲ್ಲಿ ಇದೆ, ಮೈಸೂರಲ್ಲಿ ಇದೆ. ಈ ಏರಿಯಾಕ್ಕೆ ಇಂಟ್ರೊಡಕ್ಷನ್ ಆಗಬೇಕಷ್ಟೇ, ತುಂಬ ಒಳ್ಳೆಯದು. ನೀವು ಹೇಳಿದಾಗೆ ಬೇಸಿಕ್ ಅದರ ಟೆಕ್ಸ್ಚರು, ಫೀಲಿಂಗು ಎಲ್ಲ ವಿಷಯಕ್ಕೆ ಅದು ಒಳ್ಳೆಯದು. ಆ ಟೆಕ್ನಾಲಜಿ ಒಂದ ನಾವೆಲ್ಲರೂ ಸೇರ್ಕೊಂಡು ಮಾಡಬೇಕು ಅಥವಾ ಮಾಡಿದರೆ ಒಳ್ಳೆಯದು.
ತಮಗೆ ಇದರ ಬಗ್ಗೆ ಮಾಹಿತಿ ಇರಬಹುದು, ಬಟ್ ಸಭಿಕರ ಇದರ ಬಗ್ಗೆ ಮಾಹಿತಿ ಇಲ್ಲದವರ ಮಾಹಿತಿಗಾಗಿ ಹೇಳ್ತಾ ಇರುವಂಥದ್ದು. ಸನ್ ಡ್ರೈಯಿಂಗ್ ಅಥವಾ ನ್ಯಾಚುರಲ್ ಡ್ರೈಯಿಂಗಲ್ಲಿ ನಿಮಗೊಂದು ಚೂಯಿ ಟೆಕ್ಸ್ಚರ್ ಸಿಗ್ತದೆ, ಅಂದರೆ ಜಗಿಲಿಕ್ಕೆ ಸಿಗ್ತದೆ. ಸರಿಯಾಗಿ ನಿಮಗೆ ಅದು ಜಗ್ದು ಜಗ್ದು ತಿನ್ನಬೇಕಾಗ್ತದೆ, ಸ್ವಲ್ಪ ಗಮ್ಮಿನ ಥರ ಬರ್ತದೆ. ಅದೇ ನಾವು ಫ್ರೋಸನ್ ಡ್ರೈಯಿಂಗ್ ಮಾಡಿದ ಕೂಡಲೇ ಅದು ಸ್ವಲ್ಪ ಪುಡಿ ಪುಡಿ ಆಗ್ತದೆ. ನಾವು ಬಾಯಲ್ಲಿ ಹಾಕಿ ಕಚ್ಚಿದ ಕೂಡಲೇ ಪುಡಿ ಪುಡಿಯಾಗಿ ಸಿಗ್ತದೆ, ಚಿಪ್ಸಿನ ಥರ ಸಿಗ್ತದೆ. ಈ ರೀತಿಯ ವ್ಯತ್ಯಾಸ. ಹಾಗಾಗಿ ಆ ರೀತಿಯಲ್ಲಿ ಮಾಡಿದರು ಈ ರೀತಿಯಲ್ಲಿ ಮಾಡಿದರು ಎರಡಕ್ಕೂ ಕೂಡ ಅದರದ್ದೇ ಆದ ಮಾರ್ಕೆಟ್ ಇರ್ತದೆ ಅಂತ ಹೇಳುವಂಥದ್ದು ನನ್ನ ಭಾವನೆ. ಧನ್ಯವಾದಗಳು ಸರ್.